ಹಾಯ್ ಎಲ್ಲರಿಗೂ, welcome back to my channel. ಈ ವಿಡಿಯೋದಲ್ಲಿ ರಾಣಿ ಫಿಲಮ್ ಪ್ರಮೋಷನ್ನು, ಕಿರಣ್ ರಾಜ್ ಎಲ್ಲರಿಗೂ ಗೊತ್ತೇ ಇದೆ. ಅವ್ರು ಆ್ಯಕ್ಟ್ ಮಾಡಿರೋ ಮೂವಿನ ಪ್ರಮೋಷನ್ ಮಾಡ್ತಿದ್ದೀವಿ. ಹಾಗೆ ಪ್ರೆಸ್ ಮೀಟ್ ಕಂಟೆಂಟ್ ಎಲ್ಲ ಇದೆ, ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಕಿರಣ್ ರಾಜ್ ಜೊತೆ ರೀಲ್ಸ್ ರಾಣಿ ಪ್ರಮೋಷನ್ ಮಾಡಿದ್ದೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.
ಕಿರಣ್ ರಾಜ್ ಅವ್ರಿಗೆ ಆಸ್ ಅನ್ ಆರ್ಟಿಸ್ಟ್ ಇವಾಗ ಚೇಂಬರ್ ಅವ್ರು ಹೇಳ್ತಾರೆ ವರ್ಷಕ್ಕೆ 3 ಫಿಲಮ್ ಮಾಡಬೇಕು, 4 ಫಿಲಮ್ ಮಾಡಬೇಕು ಅಂತ ಹೇಳಿ. ಸೊ ಕಿರಣ್ ರಾಜ್ ಅವರು 3 ಫಿಲಮ್ ಮಾಡ್ತೀನಿ, 4 ಫಿಲಮ್ ಮಾಡ್ತೀನಿ ಅಂದ್ರೆ 100% ಕತೆ ಸಿಕ್ಕೇ ಸಿಗುತ್ತೆ. ಹಾಗಾದ್ರೆ ಎಲ್ಲ ಕತೆನೂ ಹಾಕ್ಸ್ಕೊಂಡು ನೀವು ಫಿಲಮ್ ಮಾಡ್ತೀರಾ, ಸೊ ನೀವು ಸೆಲೆಕ್ಷನ್ ಹೋಗ್ತೀರಾ, ಯಾಕಂದ್ರೆ ಕರಿಯರ್ ಮ್ಯಾಟರ್ಸ್ ಆಗುತ್ತೆ ನಿಮ್ದು.
ಇಲ್ಲ, ಸಿ, ನಾನಿನ್ನೂ ಆ ಸ್ಟೇಜಲ್ಲಿ ಅಂತೂ ಇಲ್ಲ. Because ನಾನು ಹೇಳ್ತಿಲ್ಲ, ನನಗೆ ಈಗ 10 ವರ್ಷ ಆಗಿದೆ, ಜನಗಳ ಪ್ರೀತಿ ಇದೆ, ಒಂದಷ್ಟು ಜನ ಪರಿಚಯ ಇದ್ದಾರೆ, ಜನಗಳು ನಾನು ಪರಿಚಯ ಇದ್ದೀನಿ. ಬಟ್ ಸ್ಟಿಲ್ ನನಗೆ ನಾನು ಪಾರ್ಟ್ ಆಫ್ ಇಂಡಸ್ಟ್ರಿ ಅಂತ ನಂಗೆ ಇನ್ನೂ ಅನ್ಸೇ ಇಲ್ಲ. ನಂಗೆ ಇನ್ನೂ ನನ್ನ ಆ ಇಂಡಸ್ಟ್ರಿ ಅನ್ನೋದು ಸರ್ಕಲ್ ಇದೆ ಅಂತ ಎಲ್ಲೋ ದೂರ ಇದೆ ಅಂತ ಅನಿಸ್ತಿದೆ. ನನ್ನ ಪಾಡ್ ನಾನು ಏನೋ ಮಾಡ್ತಾ ಇದ್ದೀನಿ, ಸ್ಟಿಲ್ ನನಗೆ ಆ ಕನೆಕ್ಟಿವಿಟಿ ಅನಿಸ್ತಾ ಇಲ್ಲ. ನಾನು ಅದೇ ಹೇಳ್ತಾ ಇರೋದು, ಒಂದು ಸೆಕ್ಟರ್ ಬೆಳಿಬೇಕು ಅಂತಂದ್ರೆ not in terms of finance, ನಾನು ಹೇಳ್ತಾ ಇರೋದು the amount of job it produces, ಅದು ಕ್ಯಾಲ್ಕುಲೇಟ್ ಆಗುತ್ತೆ. ಸೊ ಇವತ್ತು ಹೊಸ ಜನರೇಷನ್ ಅವರು ಇಂಡಸ್ಟ್ರಿಗೆ ಬರಬೇಕು ಅಂದ್ರೆ ಯಾವ ಧೈರ್ಯದ ಮೇಲೆ ಬರಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಈಗ ನಾನು ಹೇಳಿದ್ನಲ್ಲ, ಇದು ಏನ್ ಡಿಸ್ಕಷನ್ ನಡೀತಿದೆ, ಆ ಇಡೀ ಡಿಸ್ಕಷನ್ ಅಲ್ಲಿ ಹೊಸದ್ರ ಬಗ್ಗೆ ಡಿಸ್ಕಷನ್ ಇಲ್ಲ. The number of films they are making, ಅವರು ಈಗ ಅವ್ರ ಸಿನಿಮಾ ಓಡ್ತಿಲ್ಲ, ಅದರಲ್ಲಿ ಅವ್ರಿಗೆ ಗೊತ್ತಿರೋದಕ್ಕೆ ಎಷ್ಟೋ ಹೊಸಬ್ರದ್ದು ಒಳ್ಳೆ ಸಿನಿಮಾ ಇದೆ, ಅದು ಬೇರೆ ಬೇರೆ ಕಾರಣದಿಂದ ಓಡಿಲ್ಲ, ಹಾಗಂತ ಅವ್ರಿಗೆ ಮುಂದೆ ಲೈಫೇ ಇಲ್ಲ ಅಂತನಾ? ಈಗ ನಾನು 10 ವರ್ಷ ಅವ್ರಿಗೆ ಇನ್ವೆಸ್ಟ್ ಮಾಡಿದ್ದೀನಿ ಸಿನಿಮಾ ಇಂಡಸ್ಟ್ರಿಗೆ, ಸಡನ್ಲಿ ಇವತ್ತು ಬಂದು ಸಿನಿಮಾ ಇಂಡಸ್ಟ್ರಿ ಕ್ಲೋಸ್ ಅಂತ ಗೊತ್ತಾದಾಗ 10 ವರ್ಷ ಇನ್ವೆಸ್ಟ್ಮೆಂಟ್ ಎಲ್ಲಿ ಹೋಯ್ತು? ನಾನು ಮುಂದೆ ಏನ್ ಮಾಡ್ಲಿ? ನಾನು ಹೋಗ್ಲಿ ಮಾಡೋ ಬಿಡು ಅಂತಾನು ನನಗೆ ಒಂದು ಕ್ಲಾರಿಟಿ ನನಗೆ ಸಿಗ್ತಾ ಇಲ್ಲ. So should I continue ಅವ್ರು ನಾನು ಯಾವ್ದಾದ್ರು ಬೇರೆ ಕೆಲಸ ನೋಡ್ಬೇಕಾ? ಆ ಒಂದು ಕ್ಲಾರಿಟಿ ನನಗೆ ಸಿಗ್ತಾ ಇಲ್ಲ. ಅಂತದ್ರಲ್ಲಿ ಆ ಕತೆ ತನಕ ನಾನು ಎಲ್ಲಿ ಹೋಗ್ಲಿ ಈಗ?
ಸರ್, ಪ್ರತಿ ವರ್ಷನೂ ಒಬ್ಬೊಬ್ಬ ಹೊಸ ಹೀರೋ ಹುಟ್ಕೊಂತಾ ಇದ್ದಾನೆ. ಆದ್ರೆ ಕನ್ನಡದಲ್ಲಿ ಒಬ್ಬ ಒಳ್ಳೆ ಹೀರೋ ಬಂದಿದ್ದಾನೆ ಅಂದ್ರೆ ಅದು ಒಂದಿಷ್ಟು ಜನಕ್ಕೆ ಮಾತ್ರ
ಹೊಸ ಪ್ರಯತ್ನ, ಈವನ್ ಈಗ ಮಂಜುಮ್ಮೆಲ್ ಬಾಯ್ಸ್ ಅಂತ ಹೊಸ ಪ್ರಯತ್ನ, ಪ್ರೇಮಲು ಹೊಸ ಪ್ರಯತ್ನ, ಗೆಲ್ತಿರೋದು ಒಂದು ಏನೋ ಒಂದು ಹೊಸ ರೆವಲ್ಯೂಷನ್ ಕ್ರಿಯೇಟ್ ಮಾಡ್ತಿರೋದು ಹೊಸಬ್ರು. ಆದ್ರೂ ನನ್ಗೆ ಒಂದೇ ಪ್ರಾಬ್ಲಮ್, ಈ ಹೊಸಬ್ರು ಯಾಕೆಲ್ಲ ಡಿಸ್ಕಷನ್ ಅಲ್ಲ ಅನ್ನೋದು ಅಷ್ಟೇ. ಲೈಕ್ ಅವರು ಏನಿದೆ ಆಕ್ಚುಲಿ ಹೇಳ್ತಿಲ್ವಾ, ಈ ಕಡೆ ದುಡ್ಡು ಇಲ್ಲ, ಆ ಕಡೆ ಹೆಸರು ಇಲ್ಲ, ಮಧ್ಯದಲ್ಲಿ ಸಿಗಾಕೊಂಡು.
ಸಮಸ್ಯೆ ಅನುಭವಿಸಿರೋದೇ ಹೊಸಬ್ರು ಆಕ್ಚುಲಿ, ಮಧ್ಯೆ ಕೆಲಸನೂ ಇಲ್ಲ. ಒಳ್ಳೆ ಪ್ರಯತ್ನ ಪಟ್ಟರು ಅಂಥವ್ರಿಗೆ ಸಪೋರ್ಟ್ ಸಿಗ್ತಿಲ್ಲ. ಆಸ್ ಆಫ್ ನೀವು ಮೆನ್ಷನ್ ಮಾಡ್ದಂಗೆ ನವೀನ್ ಶಂಕರ್ ಅವರು ಕ್ಷೇತ್ರಪತಿ ಅನ್ನೋದ್ರ ಮೂಲಕ ಒಳ್ಳೆ ಕಂಟೆಂಟ್ ಮಾಡಿದ್ರು.
ಎಕ್ಸಾಕ್ಟ್ಲಿ,
ಬಟ್ ಅದು ಎಷ್ಟು ಜನಕ್ಕೆ ರೀಚ್ ಆಯ್ತು? ಒಳ್ಳೆ ಕಂಟೆಂಟ್ ಅಂತ ಬಂದಾಗ ಸಪೋರ್ಟ್ ಹೆಂಗ್ ಸಿಕ್ತು? ಇಂಡಸ್ಟ್ರಿಯಿಂದ ಆಗಿರ್ಬೋದು ಅಥವಾ ಚೇಂಬರ್ ಇಂದ ಆಗಿರ್ಬೋದು, ಅವ್ರಿಗೆ ಯಾವ ರೀತಿ ಸಪೋರ್ಟ್ ಸಿಕ್ತು ಅನ್ನೋದು ಕ್ವಶನ್ ಆಗ್ಬಿಟ್ಟಿದೆ. ಅದ್ರ ಜೊತೆಯಲ್ಲಿ ನಿಮ್ಮ ಸ್ನೇಹಿತರೆ ಮಾಡಿದಂತಹ ಕೆರೆ ಬೇಟೆ ಆಗಿರ್ಬೋದು, ಅದ್ಭುತವಾದಂತಹ ಕಂಟೆಂಟ್, ಒಳ್ಳೆ ಫೇಮ್ ಬಂತು. ಬಟ್ ಜನ ಬಂದ್ರ, ಥಿಯೇಟರ್ ಸಪೋರ್ಟ್ ಸಿಗ್ತಾ, ಇಂಡಸ್ಟ್ರಿ ಸಪೋರ್ಟ್ ಸಿಗ್ತಾ, ಅದು ಕ್ವಶನ್ ಮಾರ್ಕ್ ಆಗಿದೆ. ಸೊ ಒಳ್ಳೆ ಕಂಟೆಂಟ್ ಬಂದ್ರು ಸಪೋರ್ಟ್ ಮಾತ್ರ ಯಾರು ಮಾಡ್ತಿಲ್ಲ. ಸಮಸ್ಯೆ ಏನು ಇಲ್ಲದೆ ಇದ್ದಾಗ ಒಂದು ಹೊಸ ಹೊಸ ಸಮಸ್ಯೆ ಇವರೇ ಕ್ರಿಯೇಟ್ ಮಾಡ್ತಾರೆ, ಇಂಡಸ್ಟ್ರಿ ಬಂದ್ ಮಾಡ್ತೀವಿ, ಇಂಡಸ್ಟ್ರಿ ಒಳ್ಳೆ ಫಿಲಮ್ ಬರ್ತಿಲ್ಲ,
ಹೇಳು. ಈಗ ನೋಡಿ, ಇದು ಅವ್ರು ಕೊಟ್ಟಿದಾರೋ ಅಥವಾ ಕೊಡ್ಲಿಲ್ಲ, ಇಂಡಸ್ಟ್ರಿ ಏನೋ ಬಂದಂತೆ, ಸ್ಟ್ರೈಕ್ ಅಂತೆ. ಇದು ಒಂದು ಡಿಸ್ಕಷನ್ ಎಷ್ಟು ಡಿಸ್ಟರ್ಬ್ ಆಗಿದೆ ಗೊತ್ತಾ? ಅವ್ರಿಗೆ ಡಿಸ್ಟರ್ಬ್ ಆಗಿಲ್ಲ. ನಾವು ಹೊಸದಾಗಿ ಸಿನಿಮಾ ಮಾಡಿದ್ರೆ, ನಾವು ಮಾರ್ಕೆಟ್ ಬಿಸ್ನೆಸ್ ಅಂತ ಹೋಗಿದ್ವಲ್ಲ, ಏ ಇರಪ್ಪ ನೋಡೋಣ ಏನೋ
ನಿಮ್ಮ ಇಂಡಸ್ಟ್ರಿ ಬಂದಂತೆ.
ಇಂಡಸ್ಟ್ರಿ ಕ್ಲೋಸ್ ಅಂತೆ.
ಬಂದಂತೆ, ನಿಮ್ಮ ಇಂಡಸ್ಟ್ರಿ ಕ್ಲೋಸ್ ಅಂತೆ, ಎಲ್ಲ ಒಂದ್ಸಲ ಸಡನ್ ಅಂತ ರಿವರ್ಸ್ ಹೊಡ್ಬಿಡ್ತು. ಇದನ್ನ ಯಾರು ಸರಿ ಮಾಡ್ಕೊಡ್ತಾರೆ?
ಇದನ್ನ ಈಗ ಇದು ಎಷ್ಟು ಸಮಸ್ಯೆ ನೋಡಿ ಸರ್.
ಅಫ್ಕೋರ್ಸ್ ಒಂದು ಇಂಡಸ್ಟ್ರಿ ಬಂದಾಗುತ್ತೆ ಅಂದ್ರೆ ಅಲ್ಲಿಂದ ಬರ್ತಿರೋ ಪ್ರಾಡಕ್ಟ್ ಬಗ್ಗೆ ಒಂದು ಕ್ವೆಶನ್ ಮಾರ್ಕ್ ಉಳಿಯುತ್ತೆ ಗುರು, ನಿಮ್ಮ ಸಸ್ಟೈನ್ ಆಗಲ್ಲ ನೀವು ಅಂದ್ಮೇಲೆ ನಾನೇನಕ್ಕೆ ತಗೊಳ್ಳಿ ಅನ್ನೋದು ಬಂದೇ ಬರುತ್ತೆ.
ಒಂದು ಇವತ್ತು ಒಂದು ಬಿಲೀವ್ ಮಾಡಿ, ಇವತ್ತು ಹೊಸ ಹೊಸ ಇನ್ವೆಸ್ಟರ್ಗಳನ್ನ ಕರ್ಕೊಂಡು ಬರ್ತಾ ಇರೋದು ಹೊಸ ಡೈರೆಕ್ಟರ್ಗಳು. ಇಂಡಸ್ಟ್ರಿ ಇಲ್ಲಿ ಏನಾದ್ರು ಇನ್ವೆಸ್ಟ್ಮೆಂಟ್ ಆಗ್ತಾ ಇದೆ ಅಂದ್ರೆ ಹೊಸ ಇನ್ವೆಸ್ಟರ್, ಹೊಸ ಪ್ರೊಡ್ಯೂಸರ್ಸ್ ಬರ್ತಾ ಇದ್ದಾರೆ. ನೀವು ಚಾಲೆಂಜ್ ಮಾಡಬೇಕು. ಯಾರೋ ನಿಮ್ಮ ಇಂಡಸ್ಟ್ರಿಯಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಹೀರೋಗಳಿಲ್ಲ ಅಂತ ಬಂದ್ರೆ ಯಾಕಿಲ್ಲ? 8 ಜ್ಞಾನಪೀಠ ಪ್ರಶಸ್ತಿ ತಗೊಂಡಿದ್ದ ಭಾಷೆ ನಮ್ದು. ನಮ್ಮಲ್ಲಿ ಕತೆ ಇಲ್ವಾ, ಕಂಟೆಂಟ್ ಇಲ್ವಾ? ನಾವು ಮಾಡಿಸ್ತೀವ್ರಿ, ಒಳ್ಳೆ ರೈಟರ್ ಇದ್ದಾರೆ, ಒಳ್ಳೆ ಡೈರೆಕ್ಟರ್ ಇದ್ದಾರೆ, ಒಳ್ಳೆ ಸಿನಿಮಾ, ಒಳ್ಳೆ ಹೀರೋಗಳು ಬರುತ್ತೆ. ಇವಾಗ ಏನೋ ಒಂದು ಸಣ್ಣ ಡಿಸ್ಟರ್ಬ್ ಆಗಿದೆ, ಇದು ಹಿಂಗೆ ಇರಲ್ಲ, ಮತ್ತೆ ಚೇಂಜ್ ಆಗಿದೆ. ನಾನು ಇಂಡಸ್ಟ್ರಿ ಬಂದು 18 ವರ್ಷ ಆಗಿದೆ. 18 ವರ್ಷದಿಂದಲೂ ಇದನ್ನು ಕೇಳ್ತಾ ಇದ್ದೀನಿ, ಜನ ಬರ್ತಾ ಇಲ್ಲ ಥಿಯೇಟ್ರಿಗೆ, ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ ಅಂತ ಕೇಳ್ತಾನೆ ಇದ್ದೀನಿ. ಮೆಗಾ ಹಿಟ್, ಸೂಪರ್ ಹಿಟ್ ಸಿನಿಮಾಗಳನ್ನು ನೋಡ್ತಾ ಇದ್ದೀನಿ.
ಖಂಡಿತವಾಗ್ಲೂ ಸರ್, ಮಂಜುಮಲ್ ಬಾಯ್ಸ್ ಗೆದ್ದಿದ್ದು ಕರ್ನಾಟಕದಲ್ಲೇನೆ, ಪ್ರೇಮಲು ಗೆದ್ದಿದ್ದು ಕರ್ನಾಟಕದಲ್ಲೇನೆ, ಕರ್ನಾಟಕದಲ್ಲಿ ಫಿಲ್ಮ್ಸ್ಗಳನ್ನ
ಸೊ ಇದನ್ನ ಪಾಸಿಟಿವ್ ಆಗಿ ತಗೊಳ್ಳಿ ಅಂತ ಹೇಳೋದು ನಾನು.
ಸುಮಾರು ಎಕ್ಸಾಂಪಲ್ ಇದೆ ಆ ತರ.
ನೋಡ್ತಿದ್ದಾರೆ
ಆಮೇಲೆ ಸಿ, ಒಂದ್ ಫ್ರೆಶ್ನೆಸ್ ಬರಬೇಕು, ಹೊಸತನ ಬರಬೇಕು ಅಂದ್ರೆ ಹೊಸಬ್ರಿಂದಾನೇ ಬರ್ಬೇಕದು. Because ಅವ್ರ ಟ್ರೆಂಡ್ ಅಲ್ಲಿ ಇದ್ರೆ ಟ್ರೆಂಡ್ ಗೊತ್ತಿದೆ, ಟ್ರೆಂಡ್ ತಕ್ಕಾಗೆ ಅವ್ರ ಆಕ್ಟಿವಿಟೀಸ್ ಇರುತ್ತೆ. So that's what need to.
ಕರ್ನಾಟಕದಲ್ಲಿ ಒಂದು ಎಕ್ಸ್ಪೆಕ್ಟೇಷನ್.
ಸೊ ನಾವು ಇವತ್ತು ಇಷ್ಟು ಕಾನ್ಫಿಡೆಂಟ್ ಆಗಿ ಇದಾಗಿ ಮಾತಾಡ್ತಿದೀವಿ ಅಂದ್ರೆ, ರಾನಿ ಇಂಡಸ್ಟ್ರಿಗೆ ಏನು ಡಿಸ್ಟರ್ಬ್ ಆಗಿದಾರಲ್ಲ ಅದನ್ನು 100% ಬಂದ್ ಮಾಡಿಸುತ್ತೆ, 100% ಅಷ್ಟು ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ ನಾನು. ಅಂಥ ಸಿನಿಮಾ, ಆ ಮೇಕಿಂಗ್, ಪ್ರೊಡ್ಯೂಸರ್ ಸಪೋರ್ಟ್, ಇಷ್ಟು ಡಿಸ್ಟರ್ಬ್ ಇದ್ದರೂ ನಮಗೆ ತುಂಬ ಒಳ್ಳೆ ಸಪೋರ್ಟ್ ಇದೆ. ಅಂದ್ಕೊಂಡಿದ್ದೆಲ್ಲ ಮಾಡಿದ್ವಿ, ತುಂಬ ಕ್ರಿಯೇಟಿವ್ ಕೆಲಸಕ್ಕೆ ತುಂಬ ಟೈಮ್ ಕೊಟ್ಟಿದ್ವಿ, ಎಲ್ಲ ವರ್ಗದ ಆಡಿಯನ್ಸನ್ನು ಮೈಂಡಲ್ಲಿ ಇಟ್ಕೊಂಡಿದ್ವಿ. ಆ ಥರದ ಒಂದು ಸ್ಕ್ರಿಪ್ಟು. ಸೊ ಇದೇನು ನಾನು ಮಾತಾಡ್ತಾ ಇದ್ದೀನಲ್ಲ, ಅದಕ್ಕೆ ಉತ್ತರ ಆ ಸಿನಿಮಾದಲ್ಲಿದೆ.
ಓಕೆ, ಇದಕ್ಕೆ ಪೂರಕವಾಗಿ ಇನ್ನೊಂದು ಪ್ರಶ್ನೆ, ಅದು ತಿರ್ಗಾ ಚೇಂಬರ್ ಕನೆಕ್ಷನ್ ಅಂತಾನೆ ಹೇಳ್ಬೋದು ಸರ್. ಇಂಡಸ್ಟ್ರಿ ಒಂದು ಟಾಕ್ ಇದೆ, ಒಬ್ಬ ಹೊಸ ಹೀರೋನ ಹಾಕೊಂಡು ಅಥವಾ ಒಂದು ಎಕ್ಸ್ಪೆರಿಮೆಂಟಲ್ ಫಿಲಮ್ ಮಾಡ್ತೀವಿ ಅಂದ್ರೆ ಒಂದು ಲಿಮಿಟೆಡ್ ಬಜೆಟ್ ಅಲ್ಲಿ ಮಾಡಬೇಕು ಗುರು, 1 ಕೋಟಿನೋ 2 ಕೋಟಿನೋ, ಯಾಕಂದ್ರೆ ಆ ಹೀರೋ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ರಿಟರ್ನ್ ಬರುತ್ತೋ ಇಲ್ವೋ, ಜನ ಬರ್ತಾರಲ್ಲೋ, ಈ ಪ್ರಶ್ನೆಲೇ ಮಾತಾಡೋರು ಜಾಸ್ತಿ. ಮೇ ಬಿ ನಿಮಗೂ ಈ ಕಾಲ್ಗಳು ಬಂದಿರುತ್ತೆ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ರಾನಿ ಹೈ ಬಜೆಟ್ ಫಿಲಮ್, ಎಕ್ಸ್ಪೆಕ್ಟೇಷನ್ ಮಾಡದಿರುವಂತಹ ಒಂದು ಬಜೆಟ್ ನ ಇನ್ವೆಸ್ಟ್ ಮಾಡಿ ಮಾಡಿರುವಂತದ್ದು,
ಈಗ ರಾನಿ ಅಲ್ಲ, ರಾನಿ ಬಜೆಟ್ ಕೇಳಿದ ತಕ್ಷಣ ನನ್ನ ಇಂಡಸ್ಟ್ರಿ ಫ್ರೆಂಡ್ಸು ತುಂಬ ಜನ ಬೈದಿದ್ದಾರೆ ನನಗೆ, ನಿಂಗೆ ತಲೆ ಕೆಟ್ಟಿದೆಯಾ ಅಂತಲೂ ಬೈದಿದ್ದಾರೆ, ಪ್ರೀತಿಯಿಂದನೂ ಬೈದಿದ್ದಾರೆ, ಒಂಥರ ಒಳಗಡೆ ಏನು ಈ ಬಜೆ ಹಸುವಿಂದನೂ ಬೈದಿದ್ದಾರೆ.
ಅಸೂಯೆಯಿಂದನೂ ಬೈದಿರೋದಿದೆ.
ಇರಲಿ, ಫ್ರೆಂಡ್ಸ್ ಎಲ್ಲ ಥರ ಇರ್ತಾರೆ. ಬಟ್ ಈಗ ನಾನು ಅವಾಗ ಒಂದು ಹೇಳಿದ್ನಲ್ಲ, ನಿಮ್ಗೊಂದು ಫೈಟನ್ನು ಈಗ ನೋಡ್ಕೊಂಡು ಬರ್ತಾ ಇದ್ದೀವಿ ನಾವು. ಬೇರೆ ಭಾಷೆ ಇಂಡಸ್ಟ್ರಿಯಲ್ಲಿ ಆ ಮೇಕಿಂಗು, ಕತೆ ಹೇಳೋ ರೀತಿ ಸಂಪೂರ್ಣ ಬದಲಾಗಿದೆ. ನೀವು 2 ಕೋಟಿ 3 ಕೋಟಿ ಎಲ್ಲ ಏನು ಮಾಡೋಕ್ಕಾಗತ್ತೆ ಹೇಳಿ? ಈ quality cinema ಮಾಡೋಕ್ಕಾಗತ್ತಾ?
So as a director ನಿಮ್ಮ ಪ್ರಕಾರ ಬಡ್ಜೆಟ್ ಮ್ಯಾಟರ್ ಆಗೋದು ಕಂಟೆಂಟ್ ಮೇಲೆ ಅಥವಾ ಹೀರೋ ಮೇಲೆ?
Depend on content ಮೇಲೆ. ನಿಮಗೆ ಯಾವ ಕಂಟೆಂಟ್ ಅದು ಏನು ಕೇಳುತ್ತೆ, ನಾವು ಯಾವ ಕಂಟೆಂಟ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ನಾವು ಒಂದು ದೊಡ್ಡ ಕ್ಯಾನ್ವಾಸ್ ಕಾಂಟೆಂಟ್ನ ಆಯ್ಕೆ ಮಾಡಿಕೊಂಡು ಇಷ್ಟೇ ಬಜೆಟ್ ಇಟ್ಕೊಂಡ್ರೆ ಎಲ್ಲರೂ ಸತ್ತೋಗ್ತಾರೆ ಅಲ್ಲಿ, ಅಲ್ವಾ? ಪ್ರೊಡ್ಯೂಸರ್, ಸಿನಿಮಾ ಗಿನಿಮಾ ಎಲ್ಲ ಡಮಾರ್. ಸೊ ಆ ಕಾಂಟೆಂಟ್ ಏನು ಕೇಳುತ್ತೆ ಆ ಬಜೆಟ್. ಅದಕ್ಕೆ ನೋಡಿ, ನಾವು ಇಲ್ಲಿವರೆಗೂ ನಾವು ಯಾವ ಸ್ಟಾರ್ ಹತ್ರನೂ ನನಗೆ ಡೇಟ್ ಕೊಡಿ, ಸಿನಿಮಾ ಮಾಡಿ ಅಂತ ನಾನು ಹೋಗಿಲ್ಲ. ನಾನು ಯಾವತ್ತಿನ ಕತೆ ನಂಬ್ಕೊಂಡೇ ಬಂದವನು. ಸೊ ಅದಕ್ಕೆ ಕತೆನೇ ಹೀರೋ. ಸೊ ಆ ವಿಷಯಕ್ಕೆ ಆ ಪಾತ್ರನ ನಿಭಾಯಿಸುವಂಥ ಒಬ್ಬ ನಟ ಬೇಕಿತ್ತು, ಅದಕ್ಕೆ ಅವರು ಮಾಡಿದ್ದಾರೆ ಕಂಪ್ಲೀಟ್. ಆ ಸಿನಿಮಾ ನೋಡಿದಾಗ ನೀವು ಈ ಕ್ಯಾರೆಕ್ಟರ್ ಕಿರಣ್ ರಾಜ್ ಬಿಟ್ಟು ಬೇರೆ ಯಾರು ಮಾಡೋಕ್ಕಾಗಲ್ಲ, ಮಾಡಿದರೆ ಆಗ್ತಾ ಇರಲಿಲ್ಲ ಅನ್ನೋದನ್ನು ಹೇಳ್ತೀರ ಅಂತ ಕ್ಯಾರೆಕ್ಟರ್ ಅದು ಅಲ್ಲಿ ಮಾಡಿದ್ದಾರೆ ಅವರು.
ಕಿರಣ್ ರಾಜ್ ಅವ್ರನ್ನ ಇಲ್ಲಿವರೆಗೂ ಬೇರೆ ಬೇರೆ ಶೇಡ್ನ ಫಿಲ್ಮ್ಸ್ಗಳನ್ನ ನೋಡಿದ್ವಿ, ಲವರ್ ಬಾಯ್ ಆಗಿ ನೋಡಿದ್ವಿ. ಸೊ ಇದರಲ್ಲಿ ಈ ಪೋಸ್ಟರ್ ಮೂಲಕ, ಪೋಸ್ಟರ್ ಜೊತೆಯಲ್ಲಿ ನೀವು ಬಿಟ್ಟಂತ ಒಂದು ಟೀಸರ್ ಲಾಸ್ಟ್ ಇಯರ್ ಜುಲೈ 5th ನಿಮ್ಮ ಬರ್ತಡೆಗೆ ಬಿಟ್ಟಂತ ಟೀಸರ್ ಇಂಡಸ್ಟ್ರಿಯಲ್ಲಿ ಒಂದು ಪ್ರಾಮಿಸ್ ಸ್ಟಾರ್ಟ್ ಮಾಡ್ತಾರೆ, ಇಲ್ಲ ಕಮರ್ಷಿಯಲ್ ಹೀರೋ ಆಗಿ ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಹೀರೋ ಬರ್ತಿದ್ದಾನೆ ಅಂತ. ಸೊ ಆ ಎಕ್ಸ್ಪೆಕ್ಟೇಷನ್ ಜನ ಇವತ್ತು ರಾನಿಗೆ ವೇಟ್ ಮಾಡ್ತಿದ್ದಾರೆ. ಸೊ ಕಿರಣ್ ರಾಜ್ ಅವ್ರಿಗೆ ಏನು ಹೇಳಿ ಇಷ್ಟಪಡ್ತೀರಾ? ಸೊ ಚೇಂಜ್ ಓವರ್ ನೋಡಿದ್ದಾರೆ, ಒಬ್ಬ ಕಮರ್ಷಿಯಲ್ ಹೀರೋ ಆಗಿ ನಿಮ್ಮನ್ನ ನೋಡ್ತಾ ಇದ್ದಾರೆ.
ನಾನು ಕಮರ್ಷಿಯಲ್ ಹೀರೋಕ್ಕಿಂತ I believe ಜನ ನನ್ನ ಮುಂಚೆನೂ ಏನ್ ನೋಡಿದ್ದಾರೆ, ಆಸ್ ಅ ಆಕ್ಟರ್ ನೋಡಿರ್ತಾರೆ. ಅಂಡ್ ನನಗೆ ಕೊಟ್ಟಿರೋ ಪಾತ್ರನ ನಾನು ಕಂಪ್ಲೀಟ್ ಆಗಿ ನಿಭಾಯಿಸಿದ್ದೀನಿ ಅಂತ ಅವ್ರಿಗೆ ಗೊತ್ತಿದೆ. ಇದೊಂದು ಅವ್ರಿಗೆ ಒಂದು ಹೊಸ ಪಾತ್ರ ಆಗುತ್ತೆ, ನಾನು ಮಾಡ್ತಿರೋ ಹೊಸ ಶೇಡ್ ಆಗುತ್ತೆ. ಅದನ್ನ ಯಾವ ರೀತಿ ಮಾಡಿರ್ಬೋದು ಅಂತ ಜನಕ್ಕೆ ಒಂದು ಇರ್ಬೋದು. ಸೊ ಆ ಇದ್ರಲ್ಲಿ ಬಂದಾಗ ಡಿಸಪಾಯಿಂಟ್ ಅಂತೂ ಆಗಲ್ಲ. ಸರ್ ಹೇಳ್ದಾಗೆ ನಾವು ಅನ್ಕೊಂಡಿದ್ದೆಲ್ಲ ಇದ್ರಲ್ಲಿ ಮಾಡಿದೀವಿ. Because ಇದಕ್ಕಿಂತ ಮುಂಚೆ ನಾವು ಅನ್ಕೋತಿದ್ದು, ಓಕೆ, ಏನೋ ಮೆಸೇಜ್ ಇರೋ ಸಿನಿಮಾ ಮಾಡಬೇಕು, ಸಬ್ಜೆಕ್ಟ್ ಸಿನಿಮಾ, ಅದೆಲ್ಲ ಸ್ಟೇಟಸ್ ಕರೆಕ್ಟ್ ಆಗಿದೆ ವಾಟ್ಸಪ್ ಅಲ್ಲಿ. ನೀವು ಆಕ್ಚುಲಿ ಸಿನಿಮಾ ಅಂತ ಅಂದಾಗ ಒಂದು ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಬೇಕೇ ಬೇಕು. Because ನಿಮಗೆ ಸೇಮ್ ಅಮೌಂಟ್ ಅಲ್ಲಿ ಒಂದು ಹೊಸಬ್ರು ಸಿನಿಮಾ, ಸೇಮ್ ಅಮೌಂಟ್ ಅಲ್ಲಿ ಒಂದು ದೊಡ್ಡ ಸಿನಿಮಾ. ಸೊ ಆಬ್ವಿಯಸ್ಲಿ ಜನ ಚೆನ್ನಾಗಿರೋ ಮೇಕಿಂಗ್ನೇ ಬಯಸ್ತಾರೆ. ಆಮೇಲೆ ಈಗ ಹೇಳ್ತಾರೆ, ಹೊಸಬ್ರು ಅಂತ ಅಂದ್ರೆ 1 CR ಅಲ್ಲಿ ನೀವು ಸಿನಿಮಾ ಮುಗಿಸ್ಬೇಕು. ನೀವ್ ಹೇಳಿ, 1 CR ಅಲ್ಲಿ ಸಿನಿಮಾ ಮುಗಿಸಾದ್ಮೇಲೆ ಆ ಸಿನಿಮಾನ ಏನ್ ಮಾಡ್ಬೇಕು? ಸಿಡಿಗೆ ಹಾಕೊಂಡು ಮನೇಲಿ ನೋಡ್ಬೇಕಷ್ಟೇ. Because ಪ್ರಮೋಷನ್ಗೆ ಮತ್ತೆ 1 CR ಬೇಕು, ಅದನ್ನ ಯಾರು ಕೊಡ್ತಾರೆ?
ಸರ್, ಇವಾಗ ಟೀಸರ್ ಟ್ರೈಲರ್ ಅಲ್ಲೇ ಜನ ಡಿಸೈಡ್ ಮಾಡ್ತಾರೆ, ಈ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡ್ಲಾ ಅಥವಾ OTT ನೋಡ್ಲಾ ಅಂತ. ನಾವು ಸಿನಿಮಾ ಮಾಡುವಾಗಲೇ ಡಿಸೈಡ್ ಆಗಬೇಕು, ನಾನು OTTಗೆ ಮಾಡ್ತಾ ಇದ್ದೀನ, ಥಿಯೇಟ್ರಿಗೆ ಮಾಡ್ತಾ ಇದ್ದೀನಿ ಅಂತ. ಹೊಸಬ್ರನ್ನ ಹಾಕೊಂಡು ನೀವು OTT ಲೆವೆಲಿಗೆ ಮಾಡಿದ್ರೆ ಹೊಸಬ್ರು ಸಿನಿಮಾ OTT ಅವರು ತಗೊಳ್ತಾ ಇದ್ದಾರಾ? ಥಿಯೇಟ್ರಿಗೆ ಬಾ ಅಂತಾರೆ. ಥಿಯೇಟ್ರಿಗೆ ಬಂದು ಆಮೇಲೆ OTTಗೆ ಬಾ ಅಂತಾರೆ. ಥಿಯೇಟ್ರಿಗೆ ಬರ್ಬೇಕಂದ್ರೆ ಈ ಮೇಕಿಂಗ್ ಸಿನಿಮಾನ, ಒಂದು ಸ್ಮಾಲ್ ಬಜೆಟಲ್ಲಿ ಮಾಡಿದ ಮೇಕಿಂಗ್ ಸಿನಿಮಾನ ಥಿಯೇಟ್ರಿಗೆ ತಗೊಂಡು ಹೋಗೋಕ್ಕಾಗತ್ತಾ ಇವಾಗ? ಇಲ್ಲ. ಥಿಯೇಟ್ರಲ್ಲಿ ಏನಿದ್ರು ನಿಮಗೆ ಆ ಕ್ಯಾನ್ವಾಸ್ ಇರಬೇಕು, ಆ ಥರ ಏನೋ ಕೇಳುತ್ತೆ. ಸೊ ಇವಾಗ ಏನು ಮಾಡಬೇಕು ನೀವು? ಅನಿವಾರ್ಯವಾಗಿ ನಿಮ್ಮ ಸ್ಕ್ರಿಪ್ಟು, ನಿಮ್ಮ ಬಜೆಟು ಎಲ್ಲವೂ ಅದಕ್ಕೆ ಮ್ಯಾಚ್ ಆಗುವಂಥದ್ದೇ. ಅದು ದೊಡ್ಡದಾಗಿ ಮಾಡಿದ್ರೇ ಕನೆಕ್ಟ್ ಆಗೋದು. ದೊಡ್ಡದಾಗಿದ್ರೆ ಇಲ್ಲಿ ಒಂದು ತಪ್ಪು ಅರ್ಥ ಮಾಡ್ಕೊಳ್ಬಾರ್ದು. ಬಜೆಟ್ ಫಸ್ಟ್ ಹಾಕಿ ಆಮೇಲೆ ಸಿನಿಮಾ ಪ್ಲ್ಯಾನ್ ಮಾಡೋದಲ್ಲ, ಫಸ್ಟ್ ಕತೆ ಮಾಡಿ ಕತೆ ಬಜೆಟ್ ಕೇಳಬೇಕು. ಅದು ಕತೆ ಆ ಬಜೆಟ್ ಕೇಳಿದ್ರೆ ಮಾತ್ರ ಬಜೆಟ್ ಮಾಡ್ಬೇಕು. ನಾನು ದೊಡ್ಡ ಬಜೆಟ್ ಮಾಡ್ತಾ ಇದ್ದೀನಿ, ನನ್ನ ದೊಡ್ಡ ಸಿನಿಮಾ ಅಂತ ಹೇಳ್ಕೊಂಡು ಹೋದ್ರೆ ಆಡಿಯನ್ಸ್ ಹಾಗೆ ನಮಗೆ ಬುದ್ಧಿ ಕಲಿಸ್ತಾರೆ ಥಿಯೇಟ್ರಲ್ಲಿ. ಸೊ ನಿನ್ನ ಸಿನಿಮಾ, ನಿನ್ನ ಸ್ಕ್ರಿಪ್ಟ್ ಕೇಳ್ತಾ ಇದ್ರೆ 100% ಅದರ ಆ ಬಜೆಟಲ್ಲಿ ಮಾಡಬೇಕು. ಡಿಸೈಡ್ ಆಗಬೇಕು, ಇದು ಥಿಯೇಟರ್ ಸಿನಿಮಾ, OTTಗೆ ಅದು ಇನ್ನೊಂದೆಲ್ಲ ನೋಡುವಂತಲ್ಲ. ಆ ಮೇಕಿಂಗು, ಆ ಅನುಭವ ಇದೆಯಲ್ಲ, ಎಕ್ಸ್ಪೀರಿಯನ್ಸು, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೊಡೋ ಥರನೇ ಇರಬೇಕು ಅದು.
ಸರ್, ರಾನಿ ಯಾವ ಹಂತದಲ್ಲಿದೆ ಸರ್? ಯಾವಾಗ ರಿಲೀಸಿಂಗ್ ಪ್ಲಾನ್ ಅಲ್ಲಿದ್ದೀರಾ?
ರಾನಿ ಇನ್ನೇನು ರಿಲೀಸಿಗೆ ರೆಡಿ ಇದೆ. ಈಗ ಬರೋ ಇರೋ ಸಿನಿಮಾಗಳು, ಅದರಲ್ಲಿ ನಮ್ಮ ಸಿನಿಮಾ ಯಾವ ಜಾಗ ಅಂತ ನೋಡಿಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸದ್ಯದಲ್ಲೇ.
ಏನಾದರೂ ಇದೆಯಾ ಯಾರ್ದಾದ್ರು? ನಿಮ್ದೇನಾದ್ರು ಇದೆಯಾ ಸರ್ ಹೇಳೋದು?
ಎಲ್ಲ ಇದೆ.
ಸೊ ಪ್ರಮೋಷನ್ ಯಾವಾಗಿಂದ ಸ್ಟಾರ್ಟ್ ಮಾಡ್ತಿದ್ದಾರೆ? ಮೀನ್ ರೆಗ್ಯುಲರ್ ಪ್ರಮೋಷನ್ಸ್ ಅಂತ ಹೇಳಿ ಒಂದು ಸ್ಟಾರ್ಟ್ ಮಾಡ್ತಾರೆ.
ಪ್ರಮೋಷನ್ ನಮ್ಮದು ಶುರುವಾಗ್ಬಿಟ್ಟಿದೆ.
ಓಕೆ,
ನಮ್ಮದು ಟೈಟಲ್ ಲಾಂಚಿಂದಲೇ ಪ್ರಮೋಷನ್ ಶುರು ಮಾಡಿಬಿಟ್ಟು ಎಲ್ಲ ಕರೆಕ್ಟ್ ಮಾಡ್ತಾ ಇದ್ದೀವಿ. ಈ ರಿಲೀಸ್ ಪ್ರಮೋಷನ್ ಅಂತ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದನ್ನು ರಿಲೀಸ್ ಡೇಟ್ ಫಿಕ್ಸ್ ಆದ ಶುರು ಮಾಡ್ತೀವಿ.
ಅಂದ್ರೆ ಜನ ಆಲ್ರೆಡಿ ಚೆನ್ನಾಗಿ ರಿಸೀವ್ ಮಾಡ್ಕೊಂಡಿದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಒಂದ್ ರೀತಿ ಅದೇ ಒಂದು ಪಾಸಿಟಿವಿಟಿ ಕೊಟ್ಟಿರೋದು. Because ನೀವು ಹೇಳಿದಾಗೆ ಟೆನ್ಷನ್ ಇದೆ, ಎಲ್ಲರಿಗೂ ಪ್ರೀತಿಯ ಭಯ ಅನ್ನೋದು ಇದ್ದೇ ಇರುತ್ತೆ. Because ಚಿಕ್ಕ ಇನ್ವೆಸ್ಟ್ಮೆಂಟ್ ಅಲ್ಲ, ಒಂದು ಸಿನಿಮಾ ಅಂತ ಬಂದಾಗ ತುಂಬಾ ದೊಡ್ಡ ಇನ್ವೆಸ್ಟ್ಮೆಂಟ್ ಅದು. ಸೊ ಪ್ರತಿಯೊಂದು ರೂಪಾಯಿಗೂ ಅಲ್ಲಿ ಟೆನ್ಷನ್ ಇರುತ್ತೆ. ಬಟ್ ಜನ ಒಂದ್ಸಲ ಅದನ್ನ ಅಪ್ರಿಷಿಯೇಟ್ ಮಾಡಿದಾಗ, ಅವ್ರೊಂದು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಾಗ, ಹೌದು ಗಾಡಿ ಕರೆಕ್ಟಾಗಿ ಹೋಗ್ತಿದೆ ಅಂತ ಒಂದು ನಂಬಿಕೆ ಬರುತ್ತಲ್ಲ, ಆ ರೋಡಲ್ಲಿ ಕರೆಕ್ಟಾಗಿ ಹೋಗೋಣ ಅಂತ.
ಫೈನ್ ಸರ್, ಯಾರು ಏನೇ ಮಾತಾಡಲಿ, ನಮ್ಮ ಕನ್ನಡಕ್ಕೆ ಒಳ್ಳೆ ಕಂಟೆಂಟ್ ಬಂತು ಅಂದಾಗ ಅದು ಸ್ಟಾರ್ ಆಗಲಿ ಹೊಸಬರಾಗಲಿ ಗೆಲ್ಸಿರೋದಂತ ಇತಿಹಾಸದಲ್ಲಿ ಇದೆ ಸುಮಾರು.
ಈಗ ಬಂದಿರೋ ಎಲ್ಲ ಹೀರೋಗಳು ಫಸ್ಟ್ ಹೊಸದಾಗಿ ಬಂದವ್ರೆ, ಬ್ಲಾಕ್ ಬಸ್ಟರ್ ಈ ಸಿನಿಮಾ ಕೊಟ್ಟವ್ರೆ ಅವರು.
ಹೊಸದಾಗಿ ಬಂದು
ಆಮೇಲೆ ಅವ್ರಿಗೆ ಇವಾಗ ನೀವು ನಿಮ್ ಯಾರು ಇನ್ನೊಂದು ಹೇಳೋದು, ನಿಮ್ಮ ಯಾರು ಸಪೋರ್ಟ್ ಇಲ್ದೇ ಬಂದವರು ಅವರೆಲ್ಲ.
ಹೌದು,
ಯಾರು ಸ್ಟಾರ್ಗಳು ಇದ್ದಾರೆ ಇವತ್ತು, ಅವ್ರು ಯಾರು ನೀವೆಲ್ಲ ಎಷ್ಟು ಸಪೋರ್ಟ್ ಮಾಡಿದ್ದೀರಿ ಅಂತ ಈಗ ನೀವು ಅವ್ರು ನಿಮ್ಮ ಕೈಗೆ ಸಿಗಲಿ ಅಂತ ನೋಡ್ತಾರೆ. ಅವ್ರು ಯಾಕೆ ಸಿಗ್ತಾರೆ? ಅವ್ರಿಗೆ ಎಂಥ ಸಿನಿಮಾ ಮಾಡ್ಬೇಕಂತ ಅವ್ರಿಗೆ ಗೊತ್ತು, ಯಾವ ಥರ ಮಾಡ್ಬೇಕಂತ ಅವ್ರಿಗೆ ಗೊತ್ತು. ಅದು ಒಂದು ವರ್ಷಕ್ಕೆ ಮಾಡ್ಬೇಕಾ 2 ವರ್ಷಕ್ಕೆ ಮಾಡ್ಬೇಕಂತ ಅವರು ಅನುಭವಿಸಿರ್ತಾರೆ ಕಷ್ಟ, ಯಾರು ಈಸಿಯಾಗಿ ಬಂದಿರಲ್ಲ.
ಖಂಡಿತವಾಗ್ಲೂ ಒಳ್ಳೆ ಕಂಟೆಂಟ್ ಬೇಕು ಅಂತಂದ್ರೆ ನಾವು ಕಾಯಲೇಬೇಕು.
ಸೊ ಅದಕ್ಕೆ ಎಲ್ಲ ಒಳ್ಳೇದು. ಇದೊಂದು ಸಣ್ಣ ಡಿಸ್ಟರ್ಬ್ ಏನಿದೆ ಇದು ಸರಿಯಾಗುತ್ತೆ. ಯಾವಾಗ ಸರಿಯಾಗುತ್ತೆ ಅಂದರೆ ಒಂದು ಸಿನಿಮಾ ಬಂದು ಹಿಟ್ ಆಗುತ್ತೆ. ಸೊ ರಾನಿ ಅದನ್ನು ಸರಿ ಮಾಡುತ್ತೆ.
ಖಂಡಿತವಾಗ್ಲೂ ಸರ್, ನಿಮ್ಮ ಆ ಒಂದು ನಂಬಿಕೆಗೆ ಯಶಸ್ಸು.